ಹೇ ಬಾಬಾ ಸಾಹೇಬ, ತಂದೆ ಹೇ ಅಂಬೇಡ್ಕರ, ನಿಮ್ಮ ಕರುಳಿನ ಕುಡಿ ನಾವು, ನಿಮ್ಮ ಬೆವರಿನ ಫಲ ನಾವು, ನೀವು ಬಿತ್ತಿದ ಬೆಳೆ ನಾವು, ನೀವು ಕೆತ್ತಿದ ಶಿಲೆ ನಾವು. ನಿಮ್ಮಿಂದ ದನಿ ಪಡೆದ ಕೋಟಿ ಕೊರಳುಗಳು ಏಕವಾಗಿ ಶೋಕ ನುಂಗಿ ಹಾಡುತ್ತಿವೆ. ನಿಮ್ಮಿಂದ ದನಿ ಪಡೆದ ಕೋಟಿ ಕೊರಳುಗಳು ಏಕವಾಗಿ ಶೋಕ ನುಂಗಿ ಹಾಡುತ್ತಿವೆ. ನಿಮ್ಮ ಪರಿನಿಬ್ಬಾಣ ದಿನದೇ ದೃಢ ಸಂಕಲ್ಪವೊಂದ ಮಾಡುತ್ತಿದೆ.
ಬಾಬಾ, ನಿಮ್ಮನ್ನು ಪಡೆದ ನಾವೇ ಧನ್ಯರು.
ನಿಮ್ಮನ್ನು ಪಡೆದ ನಾವೇ ಧನ್ಯರು.
ನಿಮ್ಮ ಆದೇಶ ಪಾಲನೆಯೇ ನಮ್ಮ ಜೀವನದ ಪರಮಧ್ಯೇಯ.
ನಿಮ್ಮ ಆದೇಶ ಪಾಲನೆಯೇ ನಮ್ಮ ಜೀವನದ ಪರಮಧ್ಯೇಯ.
ಬದುಕಿ ಬದುಕಿರುವುದಾದರೆ ನಿಮ್ಮ ಸಂದೇಶ ಸಾರುವ ಸೇವಕನಾಗಿ ಬದುಕುತ್ತೇನೆ.
ಬದುಕಿರುವುದಾದರೆ ನಿಮ್ಮ ಸಂದೇಶ ಸಾರುವ ಸೇವಕನಾಗಿ ಬದುಕುತ್ತೇನೆ.
ಸಾಯುವುದಾದರೆ ಸಂದೇಶದ ಸಾಕ್ಷಾತ್ಕಾರಕ್ಕಾಗಿ ಸಾಯುತ್ತೇನೆ.
ಸಾಯುವುದಾದರೆ ನಿಮ್ಮ ಸಂದೇಶದ ಸಾಕ್ಷಾತ್ಕಾರಕ್ಕಾಗಿ ಸಾಯುತ್ತೇನೆ.
ಜೈ ಭೀಮ್.
ದಿನದೇ ದೃಢ ಸಂಕಲ್ಪವೊಂದ ಮಾಡುತ್ತಿದೆ.